ಭಾಳ ಬೆಳವಣಿಗೆ ಆಗಿಲ್ಲ, ಆಗಿದ್ದು ಮುಂದುವರೆದ ಅಷ್ಟೇ. ಅದಕ್ಕೆ ಈಗ ಒಂದು ಹಂತಕ್ಕೆ ಬರ್ತದೆ ಅದು. ಬಹುಶಃ ಹೈಕಮಾಂಡು ಈಗ ದಿಲ್ಲಿ ಎಲೆಕ್ಷನು ಮುಗೀತು, ಬೇರೆ ಬೇರೆ ಕಾರಣಗಳ ಸಲುವಾಗಿ ಮೇಲೆ ಹೈಕಮಾಂಡದ ವರಿಷ್ಠರು ಬ್ಯುಸಿ ಇದ್ದರು. ಬಹುಶಃ ನಾಳೆ ದಿಲ್ಲಿ ಎಲೆಕ್ಷನ್ ರಿಸಲ್ಟ್ ಆದಮೇಲೆ ಮತ್ತು ಪಾರ್ಲಿಮೆಂಟು ನಡೀತಾ ಇದೆ, ಇದಾದಮೇಲೆ ಒಂದು ಹಂತಕ್ಕೆ ಬಂದು ಅದನ್ನು ಇತ್ಯರ್ಥ ಮಾಡ್ತಾರೆ ಹೈಕಮಾಂಡ್ದವರು. ಯಾವುದೇ ಸಮಸ್ಯೆಗಳಿರಲಿ ಅದನ್ನು ಇತ್ಯರ್ಥ ಮಾಡುವಂಥ ಕೆಪಾಸಿಟಿ ಹೈಕಮಾಂಡಿಗಿದೆ, ಅದು ಸರಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗೆ.
ಸರ್, ದಿನದಿಂದ ದಿನಕ್ಕೆ ವಿಜೇಂದ್ರ ಅವರ ವಿರೋಧಿ ಬಣ ಬಲ ಅಡ್ಡಾಡ್ತಿದೆ. ಬೊಮ್ಮಾಯಿ, ಸೋಮಣ್ಣ
ಎಲ್ಲಿ ಅವರೆಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನೋಡಿದ್ರು ನೀವು? ಎಲ್ಲಿ ಕೊಟ್ಟಿಲ್ಲ.
ಲಿಂಗಾಯತರ ಮೀಟಿಂಗ್ ಮಾಡಿದ್ರು
ಅಲ್ಲ, ಎಲ್ಲಿ ಎಲ್ಲಿ ಯಾರು ಕರೆದಾರ? ಲಿಂಗಾಯತ್ ಮೀಟಿಂಗ್ ಯಾರು ಕರೆದಾರ? ಎಲ್ಲಿ ನಡೀತಾ ಇದೆ?
ಯತ್ನಾಳ್ ನೇತೃತ್ವದಲ್ಲಿ ಎಲ್ಲ.
ಅಲ್ಲ, ಎಲ್ಲಿ ಎಲ್ಲಿ ಯಾರು ಕರೆದಾರ? ಯಾರು ಹೇಳಿದರು? ಯಾರು ಸ್ಟೇಟ್ಮೆಂಟ್ ಕೊಟ್ಟು ನಾನು ನೋಡಿಲ್ಲ. ಪತ್ರಿಕೆಯಲ್ಲೇ ಅಷ್ಟೇ ನೋಡ್ತಾ ಇದ್ದೀನಿ ನಾನು.
ಸ್ವತಃ ಯತ್ನಾಳ್ ಹೇಳ್ತಾ ಇದ್ದಾರೆ.
ನಂಗೂ ಅವ್ರ ಸ್ಟೇಟ್ಮೆಂಟು ನೋಡಿಲ್ಲ ನಾನು. ಲಿಂಗಾಯತರು ಎಲ್ಲ ಲೀಡರ್ಸು ಮೀಟಿಂಗ್ ಸೇರ್ತಾ ಇದ್ದಾರೆ ಅಂತ ನನಗೆ ಎಲ್ಲಿ ಮಾಹಿತಿನೂ ಇಲ್ಲ, ನನಗೆ ಯಾರೂ ಹೇಳಿನೂ ಇಲ್ಲ.
ಸರ್, ಒಂದ್ ವೇಳೆ ಏನಾದ್ರು ಲಿಂಗಾಯತರು ಸಭೆ ಮಾಡೋದು,
ಒಂದು ವೇಳೆ ಪ್ರಶ್ನೆ ಇಲ್ಲ, ರೇ ಪ್ರಶ್ನೆ ಉತ್ತರ ಪ್ರಶ್ನೆನೇ ಇಲ್ಲ. ಒಂದು ವೇಳೆ ಅದು ಯಾಕೆ ಅದು ಆ ಮೀಟಿಂಗ್ ಐತೆ ಅನ್ನೋದು ಈಗ ನಾನು jagadish shettar ಮಾಹಿತಿ ಬರ್ಬೇಕಾಗಿತ್ತಲ್ಲ, ಹಂಗೆ ನನಗೆ ಯಾಕೆ ಬಂದಿಲ್ಲ ಹಂಗೆ? ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಸುದ್ದಿಗಳು ಬಿತ್ತರಣೆ ಆಗ್ತವೆ, ಅದರ ಮೇಲೆ ನಾವು ಉತ್ತರ ಕೊಡೋದು ಸರಿಯಲ್ಲ.
ಹೈಕಮಾಂಡ್ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಯತ್ನಾಳ್ ಟೀಮ್ಗೆ ಡೆಲ್ಲಿಯಲ್ಲಿ.
ಇಲ್ಲ, ಅದ್ರ ಬಗ್ಗೆ ನಾ ಏನೂ ಯಾರ ಬಗ್ಗೆ ರೆಸ್ಪಾನ್ಸ್ ಕೊಟ್ಟರೋ ಯಾರಿಗೆ ಕೊಟ್ಟಿಲ್ಲೋ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಎಲ್ಲ ಸಮಸ್ಯೆಗಳು, ಸಮಸ್ಯೆ ಇಲ್ಲ ಅಂತ ಹೇಳೋದು, ಸಮಸ್ಯೆ ಅದಾವ ಪಾರ್ಟಿಯೊಳಗೆ, ಅದೆಲ್ಲವನ್ನು ಇತ್ಯರ್ಥ ಮಾಡುವಂಥ ಕೆಪಾಸಿಟಿ ಹೈಕಮಾಂಡ್ ಇದೆ. ಆದಷ್ಟು ಬೇಗನೆ ಅದನ್ನ ಇತ್ಯರ್ಥ ಮಾಡ್ತಾರೆ.
ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಾಗ್ತದೆ ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಗೆ.
ಇವು ನೋಡ್ರಿ, ರಾಜಕೀಯ ಪಕ್ಷದಲ್ಲಿ ಇವೆಲ್ಲ ಕಾಮನ್. ಇವೆಲ್ಲ ಈಗ ನಮಗೆ ಇವತ್ತು ನಾವು ನೋಡಕತ್ತೀವಿ, ಇವತ್ತು ನಮ್ಗೆ ಆಶ್ಚರ್ಯ ಅನಿಸ್ತದೆ. ಆದ್ರೆ ಹಿಂದೆಲ್ಲ ಪಾರ್ಟಿ ಒಳಗೂ ಆಗಿದಾವೆ ಹಿಂದೆಲ್ಲ ಇಂಥವು ಬೇರೆ ಬೇರೆ ರೀತಿಯಂಥ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು, ಮತ್ತು ಯಾವುದೋ ರಾಜ್ಯದ ಅಧ್ಯಕ್ಷರ ಇಲೆಕ್ಷನ್ ಬಂದಾಗ ಒಂದಿಷ್ಟು ಆ ತುರುಸಿನ ಸ್ಪರ್ಧೆ ಇರುವಂಥದ್ದು, ಇವೆಲ್ಲ ಹಿಂದೆಲ್ಲ ನಾವು ಭಾಳ ನೋಡಿದ್ದೇವೆ. ಹೀಗಾಗಿ ಇದೇನು ಹೊಸದಲ್ಲ. ಈಗ ಮಾಧ್ಯಮಗಳು ಭಾಳ ಆಕ್ಟಿವ್ ಆಗಿದೆ, ಹೀಗಾಗಿ ಸ್ವಲ್ಪ ಹೆಚ್ಚಿಗೆ ಅನಿಸ್ತದ.